ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಬೆಂಗಳೂರಿನ ಜನ ಚಳಿಯಲ್ಲಿ ನಡುಗ್ತಾ ಇದ್ದಾರೆ. ಬೆಳಿಗ್ಗೆ 11ರಿಂದ 12 ಗಂಟೆ ಆದ್ರೂ ಕೂಡ ಚಳಿ ಮಾತ್ರ ಕಡಿಮೆ ಆಗ್ತಿಲ್ಲ. ಏನಪ್ಪ ಈ ಪರಿ ಚಳಿ ಅಂತ ಜನ ತಲೆ ಕೆಡಿಸ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಇತ್ತ ತಮಿಳುನಾಡು, ಆಂಧ್ರ ಪ್ರದೇಶ, ಪುದುಚೇರಿ ಭಾಗದ ಜನರು ಕೂಡ ಒಂದು ಕಡೆಯಿಂದ ಚಳಿಯಲ್ಲಿ ನಡುಗ್ತಿದ್ದಾರೆ, ಮತ್ತೊಂದು ಕಡೆಯಿಂದ ಮಳೆ ಮತ್ತೆ ಪ್ರವಾಹದಿಂದ ಆತಂಕದಲ್ಲೇ ಕಾಲ ಕಳೆಯುವಂತಾಗಿದೆ. ಇದರ ನಡುವೆ ಇಡೀ ಜಗತ್ತಿನಾದ್ಯಂತ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು ಶ್ರೀಲಂಕಾಗೆ ಸಂಬಂಧಪಟ್ಟ ಹಾಗೆ. ಶ್ರೀಲಂಕಾದ ಪರಿಸ್ಥಿತಿಯನ್ನ ನಾವು ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಿಲ್ಲ. ಶ್ರೀಲಂಕಾದ ಸಾಕಷ್ಟು ಭಾಗ ಮುಳುಗಿ ಹೋಗ್ತಾ ಇದೆ. ಅಲ್ಲಿನ ಒಂದೊಂದು ದೃಶ್ಯವೂ ಕೂಡ ಆತಂಕವನ್ನ ಮೂಡಿಸುವ ರೀತಿಯಲ್ಲಿದೆ. ಸಾವಿನ ಸಂಖ್ಯೆ ದಿನ ದಿನಕ್ಕೂ ಜಾಸ್ತಿ ಆಗ್ತಿದೆ. ನಿರಾಶ್ರಿತರಾಗುವಂಥವರ ಸಂಖ್ಯೆಯೂ ಕೂಡ ಏರ್ತಾನೆ ಇದೆ. ಅದೆಷ್ಟೋ ಮಂದಿ ಮನೆ ಮಠ ಕಳ್ಕೊಂಡು ಇಡೀ ಬದುಕೆ ಅವರದ್ದು ಸರ್ವನಾಶ ಆಗಿದೆ. ಹಾಗಾದ್ರೆ ಇದೆಲ್ಲದಕ್ಕೂ ಕೂಡ ಕಾರಣ ಏನು, ಏನಾಗ್ತಾ ಇದೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳ, ಆರಂಭದಲ್ಲಿ ಹೇಳಿದ್ನಲ್ಲ, ಬೆಂಗಳೂರಿನ ಚಳಿ, ತಮಿಳುನಾಡು, ಆಂಧ್ರ, ಪುದುಚೇರಿಯ ಮಳೆ ಪ್ರವಾಹ, ಶ್ರೀಲಂಕಾ ದೇಶ ಅಲ್ಲೋಲ ಕಲ್ಲೋಲ ಆಗಿದ್ದು, ಇದೆಲ್ಲದಕ್ಕೂ ಕೂಡ ಕಾರಣ ದಿತ್ವಾ ಎನ್ನುವಂತ ಚಂಡಮಾರುತ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಚಂಡಮಾರುತ ಆರಂಭ ಆದಂತ ಸಂದರ್ಭದಲ್ಲಿ ಒಂದೊಂದು ದೇಶ ಹೆಸರಿಡ್ತವೆ. ಈ ಬಾರಿ ಯಮನ್ ದಿತ್ವಾ ಎನ್ನುವ ರೀತಿಯಲ್ಲಿ ಹೆಸರನ್ನ ಇಟ್ಟಿದೆ. ಹಿಂದೂ ಮಹಾಸಾಗರ ಶ್ರೀಲಂಕಾ ಸಮೀಪದಲ್ಲಿ ಹುಟ್ಟಿಕೊಂಡಂತ ಚಂಡಮಾರುತ ಇದು. ನವೆಂಬರ್ 26ನೇ ತಾರೀಕು ಚಂಡಮಾರುತ ಆರಂಭ ಆಗಿದ್ದು, ಅಂದ್ರೆ ಸೈಕ್ಲೋನ್ ಆರಂಭ ಆಗಿದ್ದು, ಇವತ್ತು ಡಿಸೆಂಬರ್ 1ನೇ ತಾರೀಕಿನಲ್ಲಿ ಇದ್ದೇವೆ. ಈ 5 ದಿನದಲ್ಲಿ ಶ್ರೀಲಂಕಾದಲ್ಲಿ ಅಲ್ಲೋಲ ಕಲ್ಲೋಲ ಎನ್ನುವಂತ ಪರಿಸ್ಥಿತಿಯೇ ನಿರ್ಮಾಣ ಆಗಿದೆ. ನಾನು ಬೆಂಗಳೂರಿನ ವಿಚಾರಕ್ಕೆ ಆನಂತರ ಬರ್ತೀನಿ. ಮೊದಲಿಗೆ ಶ್ರೀಲಂಕಾದ ಪರಿಸ್ಥಿತಿಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಶ್ರೀಲಂಕಾದಲ್ಲಿ ಪ್ರಮುಖವಾಗಿ ಕೆಲಣಿ ಎನ್ನುವಂತಹ ನದಿ ಇದೆಯಲ್ಲ, ಅದು ಉಕ್ಕಿ ಹರಿತಾ ಇದೆ. ನದಿ ಪಾತ್ರದ ಜನ ಇದೀಗ ಕಂಗೆಟ್ಟು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಶ್ರೀಲಂಕಾದ ಕೊಲಂಬೋ ಸೇರಿದಂತೆ ಪ್ರಮುಖ ನಗರಗಳು ಏನಿದ್ದಾವೆ, ಆ ನಗರಗಳು ಇದೀಗ ಸಂಪೂರ್ಣವಾಗಿ ಮುಳುಗಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜನ ವಸತಿ ಪ್ರದೇಶಗಳಿಗೆ ನಿರಂತರವಾಗಿ ನೀರು ನುಗ್ತಾ ಇದೆ. ನೀರು ನುಗ್ಗೋದಂದ್ರೆ ಸಾಮಾನ್ಯ ವೇಗದಲ್ಲಿ ಅಲ್ಲ, ವಿಪರೀತವಾದಂತ ವೇಗದಲ್ಲಿ ನೀರು ಇದೀಗ ನುಗ್ಗೋದಿಕ್ಕೆ ಶುರುವಾಗಿದೆ. ಇವತ್ತಿಗೆ ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಆಗಿದ್ರೂ ಕೂಡ ಪ್ರವಾಹ ಪರಿಸ್ಥಿತಿ ಮಾತ್ರ ತಗ್ಗಿಲ್ಲ. ಆ ಕಾರಣಕ್ಕಾಗಿ ಇವತ್ತಿಗೂ ಜನ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನೊಂದು ಕಡೆಯಿಂದ ಪ್ರಾಣಿಗಳ ಪರಿಸ್ಥಿತಿಯನ್ನಂತೂ ಕೂಡ ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಶ್ರೀಲಂಕಾದಲ್ಲಿ ಆಗಿರುವಂತಹ ಸಮಸ್ಯೆ ಏನೇನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇಲ್ಲಿಯವರೆಗೆ ಇನ್ನೂ ಜಾಸ್ತಿ ಆಗಬಹುದು ಇದು. 355 ಮಂದಿ ಸಾವನ್ನಪ್ಪಿದ್ದಾರೆ. 370ಕ್ಕೂ ಅಧಿಕ ಮಂದಿ ನಾಪತ್ತೆಯಾಗಿದ್ದಾರೆ. ಎಲ್ಲಿದ್ದಾರೆ, ಬದುಕಿದ್ದಾರಾ, ಸತ್ತಿದ್ದಾರಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಹೆಚ್ಚು ಕಡಿಮೆ 2,73,000 ಕುಟುಂಬಕ್ಕೆ ಇದು ಪರಿಣಾಮ ಬೀರಿದೆ. 9.98 ಲಕ್ಷ ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ 1.5 ಲಕ್ಷ ಮಂದಿ ಇದೀಗ ಸಂಪೂರ್ಣವಾಗಿ ನಿರಾಶ್ರಿತರಾಗಿದ್ದಾರೆ.
ಆಸ್ತಿ ಪಾಸ್ತಿಯನ್ನ ಕಳ್ಕೊಂಡಿದ್ದಾರೆ, ಇಡೀ ಮನೆಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿದೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅಂತ ಗೊತ್ತಾಗದಂತ ಪರಿಸ್ಥಿತಿ ಅವರಿಗಾಗಿದೆ. ಅದೆಷ್ಟೋ ಮನೆಗಳು ಇದೀಗ ಸಂಪೂರ್ಣವಾಗಿ ನೆಲ ಸಮ ಆಗಿ ಹೋಗಿಬಿಟ್ಟಿದೆ. ಅಲ್ಲಿನ ಜನರ ಪರಿಸ್ಥಿತಿ ಇದೆಯಲ್ಲ, ಅದನ್ನ ನಾವು ಈ ಸಂದರ್ಭದಲ್ಲಿ ಇಮ್ಯಾಜಿನ್ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಆ ಪರಿಯಾದಂತ ಮಳೆ, ಆ ಮಳೆಯಿಂದಾಗಿ ಸೃಷ್ಟಿಯಾದಂಥ ಪ್ರವಾಹ, ಪ್ರವಾಹದಿಂದಾಗಿ ಊರಿಗೂರೇ ಕೊಚ್ಕೊಂಡು ಹೋಗುವಂತ ಸ್ಥಿತಿ ಇದೀಗ ನಿರ್ಮಾಣ ಆಗಿದೆ. ಪ್ರಕೃತಿ ಮುನಿದ್ರೆ ಏನೇನ್ ಆಗತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ನಾನು ಈ ವಿಚಾರಕ್ಕಂತ ಹೇಳ್ತಾ ಇಲ್ಲ. ಇಲ್ಲಿ ಚಂಡಮಾರುತ ಸೃಷ್ಟಿಯಾಯಿತು, ಅದಾದ ಬಳಿಕ ಇಂತಹ ಪ್ರವಾಹ ಪರಿಸ್ಥಿತಿ. ಮತ್ತೊಂದು ಕಡೆಯಿಂದ ಪ್ರಕೃತಿಯ ಮೇಲೆ ನಾವು ಮಾಡ್ತಿರುವಂತಹ ದಬ್ಬಾಳಿಕೆಯೂ ಕೂಡ ಜಾಸ್ತಿ ಆಗಿದೆ. ನಮ್ಮ ದಬ್ಬಾಳಿಕೆಯಿಂದ ಬೆಸತ್ತು ಪ್ರಕೃತಿ ಏನಾದ್ರೂ ತಿರುಗಿ ಬಿದ್ರೆ ಹೇಗಿರುತ್ತೆ ಅನ್ನೋದಕ್ಕೆ ಶ್ರೀಲಂಕಾ ಇದೀಗ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಒಂದಷ್ಟು ವಿಚಾರ ಶ್ರೀಲಂಕಾದ ಈಗಿನ ಪರಿಸ್ಥಿತಿಗೆ ಸಂಬಂಧಪಟ್ಟ ಹಾಗೆ. ಇನ್ನು ಶ್ರೀಲಂಕಾ ಸಹಜವಾಗಿ ಇಡೀ ಜಗತ್ತಿನ ಸಹಾಯವನ್ನ ಕೋರ್ತಾ ಇದೆ. ಇನ್ನು ಭಾರತದೊಂದು ಪಾಲಿಸಿ ಇದೆಯಲ್ಲ, ನೆರೆ ಹೊರೆಯವರು ಮೊದಲು ಎನ್ನುವಂತ ಪಾಲಿಸಿ, ಆ ಪಾಲಿಸಿಯ ಆಧಾರದ ಮೇಲೆ ಭಾರತ ಇದೀಗ ಸಹಾಯ ಹಸ್ತವನ್ನ ಚಾಚಿದೆ. ಆಪರೇಷನ್ ಸಾಗರ್ ಬಂಧು ಅಂತೇಳಿ ಅದಕ್ಕೆ ಹೆಸರನ್ನ ಇಡಲಾಗಿದೆ. ಪ್ರಮುಖವಾಗಿ ಭಾರತೀಯ ನೌಕಾಪಡೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದೆ. ವಾಯುಪಡೆಯೂ ಕೂಡ ತನ್ನಿಂದ ಆಗುವಂತಹ ಸಹಾಯವನ್ನ ಮಾಡ್ತಾ ಇದೆ. ರೆಸ್ಕ್ಯೂ ಆಪರೇಷನ್ ಎಲ್ಲವನ್ನೂ ಕೂಡ ಮಾಡಲಾಗ್ತಿದೆ. ಅದರ ಜೊತೆಗೆ ಸಾಕಷ್ಟು ಪರಿಹಾರ ಸಾಮಗ್ರಿಯನ್ನ ಕೂಡ ಇದೀಗ ಶ್ರೀಲಂಕಾಗೆ ಕಳುಹಿಸಿ ಕೊಡಲಾಗ್ತಾ ಇದೆ. ಈ ಮೂಲಕ ಶ್ರೀಲಂಕಾದ ನೆರವಿಗೆ ಭಾರತ ನಿಂತುಕೊಂಡಿದೆ. ಭಾರತ ಈ ನೆರವನ್ನ ಆರಂಭಿಸಿತು. ಅದಾದ ಬಳಿಕ ಭಾರತದ ಹಿಂದೆ ಇದೀಗ ಸಾಕಷ್ಟು ದೇಶಗಳು ಕೂಡ ಸಹಾಯಕ್ಕೆ ಮುಂದೆ ಬರ್ತಾ ಇದ್ದಾವೆ. ಇನ್ನು ಇಂಥದ್ದೇ ಪರಿಸ್ಥಿತಿ ಶ್ರೀಲಂಕಾದಲ್ಲಿ ಇನ್ನೂ ಒಂದಷ್ಟು ದಿನಗಳ ಕಾಲ ಮುಂದುವರಿಯುವಂತ ಸಾಧ್ಯತೆ ಇದೆ. ಶ್ರೀಲಂಕಾದ ರಾಜಕೀಯ ಅಸ್ಥಿರತೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅಲ್ಲಿ ಜನ ದಂಗೆದ್ರು, ಅದಾದ ಬಳಿಕ ರಾಜಕೀಯವೇ ಅಲ್ಲಿ ಎಲ್ಲ ಉಲ್ಟಾ ಪಲ್ಟಾ ಆಯ್ತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಅದರಿಂದಲೇ ಶ್ರೀಲಂಕಾ ಸುಧಾರಿಸ್ಕೊಂಡಿರ್ಲಿಲ್ಲ. ಅಂದ್ರೆ ಆರ್ಥಿಕವಾಗಿ ಇಡೀ ದೇಶ ದಿವಾಳಿ ಆಗಿ ಹೋಗ್ಬಿಟ್ಟಿತ್ತು. ಈಗ ಗಾಯದ ಮೇಲೆ ತುಪ್ಪ ಸವರಿದ ರೀತಿಯಲ್ಲಿ ಆಗಿಬಿಟ್ಟಿದೆ, ಅಥವಾ ಗಾಯದ ಮೇಲೆ ಬರೆ ಎಳೆದಂತಹ ಪರಿಸ್ಥಿತಿ ಇದೀಗ ಶ್ರೀಲಂಕಾಗೆ ಎದುರಾಗ್ಬಿಟ್ಟಿದೆ. ಒಂದು ಕಡೆಯಿಂದ ಆರ್ಥಿಕವಾಗಿ ಕುಗ್ಗಿ ಹೋಗಿತ್ತು ದೇಶ, ಇದೀಗ ಮತ್ತೊಮ್ಮೆ ಸುಧಾರಿಸಿಕೊಳ್ಳಲಾಗದಂತಹ ಒಂದು ಹೊಡೆತ ಬಿದ್ದು ಬಿಟ್ಟಿದೆ. ಇದರಿಂದ ಕಂಬ್ಯಾಕ್ ಮಾಡೋದಕ್ಕೆ, ಇದರಿಂದ ಸುಧಾರಿಸಿಕೊಳ್ಳೋದಕ್ಕೆ ಶ್ರೀಲಂಕಾಗೆ ಇನ್ನದು ಎಷ್ಟು ಸಮಯ ಬೇಕೋ ಗೊತ್ತಿಲ್ಲ. ಅಂದ್ರೆ ಜನರಿಗೆ ಇದ್ದಂಥ ಮೂಲಭೂತ ಸೌಕರ್ಯಗಳು, ರಸ್ತೆ ಆಗಿರ್ಬೋದು, ಸೇತುವೆ ಆಗಿರ್ಬೋದು, ಅಥವಾ ಶಾಲಾ ಕಾಲೇಜುಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಅದರಲ್ಲಿ ಅದೆಷ್ಟೋ ಆಸ್ಪತ್ರೆ, ಶಾಲಾ ಕಾಲೇಜುಗಳು ಕಟ್ಟಡವೇ ಕುಸಿದು ಸಂಪೂರ್ಣ ನಾಶ ಆಗಿ ಹೋಗ್ಬಿಟ್ಟಿದ್ದಾವೆ. ಇನ್ನು ಸೇತುವೆಗಳಂತೂ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾವೆ ಮಕ್ಕಳ ಆಟಿಕೆಯ ರೀತಿಯಲ್ಲಿ. ಇನ್ನು ರಸ್ತೆಗಳು ಕೂಡ ಕೊಚ್ಕೊಂಡು ಹೋಗಿದೆ. ಅದನ್ನ ರಿಪೇರ್ ಮಾಡೋದಿಕ್ಕೆ, ಈಗ ನಿರಾಶ್ರಿತರಾದವರಿಗೆ ಆಶ್ರಯವನ್ನ ಒದಗಿಸಿಕೊಡೋದಕ್ಕೆ ಇನ್ನು ಸಾಕಷ್ಟು ಸಮಯ ಎಲ್ಲವೂ ಕೂಡ ಹಿಡಿಯುತ್ತೆ. ಇದು ಶ್ರೀಲಂಕಾದ ಪರಿಸ್ಥಿತಿ. ಇನ್ನು ಭಾರತ ವಿಚಾರಕ್ಕೆ ಬರೋದಾದ್ರೆ ಭಾರತಕ್ಕೂ ಕೂಡ ಈಗ ಚಂಡಮಾರುತ ಎಂಟ್ರಿ ಕೊಟ್ಟಿದೆ. ತಮಿಳುನಾಡಿನಲ್ಲಿ ಈಗಾಗಲೇ 4 ಮಂದಿ ಸಾವನ್ನಪ್ಪಿದ್ದಾರೆ. ಅದು ಸಂಖ್ಯೆಯು ಕೂಡ ಇನ್ನಷ್ಟು ಜಾಸ್ತಿ ಆಗಬಹುದು. ತಮಿಳುನಾಡಲ್ಲೂ ಕೂಡ ಒಂದಷ್ಟು ಮಂದಿ ಮನೆ ಮಠ ಕಳ್ಕೊಂಡು ನಿರಾಶ್ರಿತರಾಗುವಂತ ಪರಿಸ್ಥಿತಿ ಎದುರಾಗಿದೆ. ಚೆನ್ನೈ ಸೇರಿದಂತೆ ಸುತ್ತಮುತ್ತ ನಗರಗಳಿಗೆ ಇದರಿಂದ ಎಫೆಕ್ಟ್ ಆಗ್ತಾ ಇದೆ. ಇನ್ನುಳಿದಂತೆ ಪುದುಚೇರಿಯಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ ಇದೆ. ಇನ್ನು ಆಂಧ್ರ ಪ್ರದೇಶದ ಒಂದು ಸ್ವಲ್ಪ ಭಾಗಕ್ಕೆ ಇದರ ಪರಿಣಾಮ ತಟ್ಟಿದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ತುಂಬಾ ಕಡೆಗಳಲ್ಲಿ ನೀವು ಯೋಚನೆ ಮಾಡ್ತಿರ್ತೀರಿ, ಯಾಕೆ ಈ ಪರಿಯಾದಂತ ಚಳಿ ಇದೆ, ಒಂದು ರೀತಿಯಲ್ಲಿ ಮೋಡ ಕವಿದಂತ ವಾತಾವರಣ ಇದೆ, ಚಳಿ ಇಷ್ಟು ಪ್ರಮಾಣದಲ್ಲಿ ನಾವು ಇತ್ತೀಚೆಗೆ ನೋಡಿರ್ಲಿಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇರ್ತೀರಲ್ಲ, ಇದೇ ದಿತ್ವ ಚಂಡಮಾರುತದ ಕಾರಣಕ್ಕಾಗಿ ಒಂದಷ್ಟು ಕಡೆಗಳಲ್ಲಿ ಚಳಿ ಅಂತಹ ಪರಿಸ್ಥಿತಿ ಇದೆ. ಇಂತಹ ವಾತಾವರಣ ಇನ್ನು 5 ದಿನಗಳ ಕಾಲ ಮುಂದುವರಿಬಹುದು ಅಂತ ಹೇಳಿ ಹವಾಮಾನ ಇಲಾಖೆ ಇದೀಗ ಹೇಳ್ತಾ ಇದೆ. ಈಗ ಬೆಂಗಳೂರಿನ ವಿಚಾರಕ್ಕೆ ಬರೋದಾದ್ರೆ ನಿಮ್ಮೆಲ್ಲರಿಗೂ ಕೂಡ ಬೆಂಗಳೂರು ಗೊತ್ತಿದೆ, ತಮಿಳುನಾಡಿಗೆ ತೀರಾ ಸಮೀಪ ಇರುವಂತಹ ನಗರ. ಈಗ ತಮಿಳುನಾಡಲ್ಲಿ ಒಂದ್ ಕಡೆಯಿಂದ ಆ ಪ್ರವಾಹ ಮಳೆಯ ಪರಿಸ್ಥಿತಿ ಇದ್ರೆ, ಬೆಂಗಳೂರಿನಲ್ಲಿ ಮೋಡ ಕವಿದಂತಹ ವಾತಾವರಣ ಇದೆ. ಮತ್ತೆ ವಿಪರೀತ ಅಂದ್ರೆ ವಿಪರೀತ ಚಳಿ. ಇತ್ತೀಚೆಗೆ ಜನ ಇಂತಹ ಚಳಿಯನ್ನ ಕಂಡಿರ್ಲಿಲ್ಲ. ಎಲ್ಲಿವರೆಗೆ ಅಂದ್ರೆ ಗರಿಷ್ಠ ಉಷ್ಣಾಂಶ 22 ಡಿಗ್ರಿ ಸೆಲ್ಸಿಯಸ್, ಕನಿಷ್ಠ 18 ಡಿಗ್ರಿ ಸೆಲ್ಸಿಯಸ್. ಇದು ಒಂದು ಕಡೆಯಿಂದ ಆದ್ರೆ, ಶನಿವಾರ ಸಂದರ್ಭದಲ್ಲಿ ಅತ್ಯಂತ ಕಡಿಮೆ 16 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದ್ಬಿಟ್ಟಿತ್ತು. ಅಂದ್ರೆ ಹೆಚ್ಚು ಕಡಿಮೆ 2022ರ ಸಂದರ್ಭದಲ್ಲಿ ಒಮ್ಮೆ ಇಂಥದ್ದೊಂದು ಪರಿಸ್ಥಿತಿಯನ್ನ ಬೆಂಗಳೂರಿನ ಜನ ನೋಡಿದ್ರು. ಈಗ 3 ವರ್ಷದ ನಂತರ ಇದೀಗ 16 ಡಿಗ್ರಿ ಸೆಲ್ಸಿಯಸ್ಗೆ ಇಳಿಕೆ ಆಗಿದೆ. ಈಗಾಗಲೇ ವೈದ್ಯರು ಕೂಡ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಮನೆಯಲ್ಲಿ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಚಳಿ ಇನ್ನೂ 5 ದಿನಗಳ ಕಾಲ ಹೀಗೆ ಕಂಟಿನ್ಯೂ ಆಗುತ್ತೆ, ಆದಷ್ಟು ಎಚ್ಚರಿಕೆಯಿಂದ ಇರಿ, ಮಕ್ಕಳನ್ನ ಜಾಸ್ತಿ ಹೊರಗಡೆ ಬಿಡೋದಿಕ್ಕೆ ಹೋಗಬೇಡಿ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ದಿತ್ವ ಚಂಡಮಾರುತದ ಅಬ್ಬರದ ಪರಿಣಾಮ ಎಲ್ಲಾ ಕಡೆಗಳಲ್ಲೂ ಆಗ್ತಿರುವಂತಹ ಒಂದಷ್ಟು ಪರಿಸ್ಥಿತಿ, ಅಥವಾ ಶ್ರೀಲಂಕಾದಲ್ಲಿ ಅಲ್ಲೋಲ ಕಲ್ಲೋಲ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಒಟ್ಟಾರೆಯಾಗಿ ನಮಗೆ ಇದರಿಂದ ಅನ್ಸೋದದೇ, ಮನುಷ್ಯ ಒಂದಷ್ಟು ವಿಚಾರಗಳಲ್ಲಿ ಪಾಠ ಕಲಿಬೇಕು, ಇಲ್ಲ ಅಂತ ಆದ್ರೆ ಪ್ರಕೃತಿಯೇ ಹಂತ ಹಂತವಾಗಿ ಪಾಠ ಕಲಿಸ್ತಾ ಹೋಗುತ್ತೆ. ಇಂತಹ ಪ್ರಕೃತಿಯ ವಿಕೋಪಗಳನ್ನ ಇತ್ತೀಚೆಗಂತೂ ನಾವು ಸಾಲು ಸಾಲಾಗಿ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದೇವೆ. ಅದಕ್ಕಿದು ಹೊಸ ಸೇರ್ಪಡೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.